ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಪರಿಷತ್ನಲ್ಲಿ ಬೈಕ್ ಟ್ಯಾಕ್ಸಿ ಬಗ್ಗೆ ವಿಷಯ ಕೂಡ ಪ್ರಸ್ತಾಪ ಆಯಿತು. rapido ಸೇರಿ ಬೈಕ್ ಟ್ಯಾಕ್ಸಿಯಿಂದ ಸಾಕಷ್ಟು ಅನುಕೂಲಗಳು ಇದೆ. ಹೀಗಾಗಿ ಬೈಕ್ ಟ್ಯಾಕ್ಸಿಗಳಿಗೆ ಸರ್ಕಾರ ಅನುಮತಿ ನೀಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ M L C D C Arun ಅವರು ಒತ್ತಾಯ ಮಾಡಿದ್ದಾರೆ. ಕಾರ್ ಪೂಲಿಂಗ್ ಕೂಡ ಇದೇ ಸಿಸ್ಟಮ್ನಲ್ಲಿ ಇದೆ. ಮೆಟ್ರೋ ಬಳಕೆ ಮಾಡೋರಿಗೆ ಬೈಕ್ ಟ್ಯಾಕ್ಸಿ ಬಂದ್ನಿಂದ ತೊಂದರೆಗಳು ಉಂಟಾಗ್ತಾ ಇದೆ. ಐವತ್ತು ಲಕ್ಷ ಜನರಿಗೆ ಬೈಕ್ ಟ್ಯಾಕ್ಸಿಗಳಿಂದ ಅನುಕೂಲವಾಗ್ತಾ ಇದೆ. ಡಿ ಎಸ್ ಅರುಣ್ ಅವರ ಪ್ರಶ್ನೆಗೆ ಸಚಿವ ramalinga reddy ಅವರು ಈ ಸಂದರ್ಭದಲ್ಲಿ ಉತ್ತರ ಕೊಟ್ಟರು. ಈ ಬೈಕ್ ಟ್ಯಾಕ್ಸಿ ವಿಚಾರ ಕೋರ್ಟ್ನಲ್ಲಿ ಇದೆ, ಹೀಗಾಗಿ ಕೋರ್ಟ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ. ಕಾರ್ ಪೂಲಿಂಗ್ಗೆ ನಾವು ತಡೆ ಒಡ್ಡಿಲ್ಲ, ನಿರ್ಬಂಧವೂ ಮಾಡಿಲ್ಲ. ಪರಿಷತ್ನಲ್ಲಿ ಸಾರಿಗೆ ಸಚಿವ ramalinga reddy ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ಬದಲಾವಣೆಯನ್ನ ಸರ್ಕಾರದ ವತಿಯಿಂದ ಮಾಡಿದ್ರೆ ಸರ್, ಇಲ್ಲಿವರೆಗೂ ಗಿಗ್ ವರ್ಕರ್ಸ್ ಎಂಟು ಲಕ್ಷ ಜನ ಯುವಕರಿದ್ದಾರೆ ಸರ್. ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಅವರಿಗೆ ತಿಂಗಳ ಅವರಿಗೆ ಸ್ಯಾಲ್ರಿ ಇದಾಗ್ತಾ ಇದೆ. ಅಕ್ಕಪಕ್ಕ ನಾವು ಬೆಂಗಳೂರು ನಾವು ಮೇನ್ ಆಗಿ ಇಟ್ಕೊಂಡ್ರೆ ಇವಾಗ ಶಿವಮೊಗ್ಗದ ತನಕ ಝೊಮ್ಯಾಟೊ, ಸ್ವಿಗ್ಗಿ ಈ ಥರ ಡೆಲಿವರಿ ಇರುವಂಥವ್ರು, ಈ ಥರದ್ದು ಭಾಳ ವಿಶೇಷತೆಗಳು ಅದರಿಂದ ಆಗ್ತಾ ಇರೋ ಕಾರಣಕ್ಕೆ, ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗ್ತಾ ಇರೋ ಕಾರಣಕ್ಕೆ ದಯಮಾಡಿ ಸರ್ಕಾರ ಇದಕ್ಕೆ ಸೂಕ್ತವಾದಂಥ ನಿರ್ಧಾರವನ್ನು ತಗೋಬೇಕು.
ಈ ರ್ಯಾಪಿಡ್ ಬೈಕ್ ಬಗ್ಗೆ ಸಭಾಧ್ಯಕ್ಷರೇ, ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿನ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯಾಗಿ ನಮ್ಮ ಮೆಟ್ರೋ ಮೆಟ್ರೋ ಡೈರೆಕ್ಟ್ರಿಗೆ ಒಂದು ಸಮಿತಿ ಅವರ ಅಧ್ಯಕ್ಷತೆಯಲ್ಲಿ B M R C L ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡ್ತಾರೆ ಸಭಾಧ್ಯಕ್ಷರೇ. ಆ ಸಮಿತಿ ಏನು ಹೇಳ್ತಾರೆ ಅಂದರೆ, ಇಪ್ಪತ್ತೆರಡು ಐದು ಹತ್ತೊಂಬತ್ತರಲ್ಲಿ ಬೈಕ್ ಟ್ಯಾಕ್ಸಿ ಯೋಜನೆ ಜಾರಿಗೊಳಿಸುವುದು ಕಾರ್ಯಸುವುದು ಆಗಿ ಆಗಿರುವುದಿಲ್ಲ ಅಂತ ವರದಿ ಕೊಡ್ತಾರೆ. ಆದರೂ ಕೂಡ ಆಗ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಏಳು ಇಪ್ಪತ್ತೊಂದರಲ್ಲಿ ಇವರು ಮಾತ್ರ ಸಭಾಧ್ಯಕ್ಷರೇ, ಬ್ಯಾಟ್ರಿ ಚಾಲಿತ ವಿದ್ಯುತ್ತು ಮತ್ತು ವಿದ್ಯುತ್ ಮೋಟಾರ್ ಸೈಕಲ್ಲು ಮತ್ತು ವಿದ್ಯುತ್ ಬೈಕ್ಗಳು ಮಾತ್ರ ಆವಾಗ ಅನುಮತಿ ಕೊಡ್ತಾರೆ. ಆಮೇಲೆ ಏನಾಗುತ್ತೆ, ಅವ್ರು ಯಾರೂ ಕೂಡ ಅಪ್ಲೈ ಮಾಡಲಿಲ್ಲ, ಆವಾಗ ಅವಕಾಶ ಇದ್ದರೂ ಕೂಡ ತಗೊಳ್ಳಿಲ್ಲ. ಮತ್ತು ಆಗೇನಾಯಿತು, ಈ ಆಟೋ ಚಾಲಕರು ಇವರೆಲ್ಲ ಸ್ಟ್ರೈಕ್ ಮಾಡಿದ್ರು, ಜ್ಞಾಪಕ ಇರ್ಬೇಕು ನಿಮಗೆ. ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಇವರು ಬೈಕ್ rapido ಬೈಕ್ನವರು ಪೆಟ್ರೋಲ್ ವೆಹಿಕಲ್ಸ್ನ ಉಪಯೋಗಿಸ್ತಾ ಇದ್ದಾರೆ, ನಮಗೆಲ್ಲ ತೊಂದರೆ ಆಗ್ತಾ ಇದೆ ಅಂತ ಅವರು ಕೂಡ ಅವಾಗ ಸ್ಟ್ರೈಕ್ ಮಾಡಿದ್ರು. ಪೆಟ್ರೋಲ್ ವೆಹಿಕಲ್ಸು ಅವಾಗ ಅವಕಾಶ ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆನೇ ಇರ್ತಿರಲಿಲ್ಲ.